ಏನು ತೊಂದರೆ ಇಲ್ಲ ಸರ್, ಯಾವ ಜಮೀನು ಬೇಕಿಲ್ಲ, ಅದು ಮೇವೊಂದು ಕಟ್ ಮಾಡ್ಕೊಂಡು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಒಂದು ಆರಾಮ ಮಾಡ್ಬೋದು. ಗಾಳಿ ಆಡ್ದಂಗೆ ಎಲ್ಲನೂ ಕ್ಲೀನಾಗಿ ಮುಚ್ಚಿದ್ರೆ ಒಳ್ಳೇದು.
ಇದು ಎಲ್ಲ ಏನು ಅಣಬೆ ಥರ ಎಲ್ಲ ಕಾಣ್ತಾ.
ಅದು ಅಣಬೆ ಏನಿಲ್ಲ, ಈ ಮೇಲೆ ತೆಗೆದು ನೋಡಿ ಹೆಂಗದೆ.
ಸ್ವಲ್ಪ ಒಂಚೂರು ತೆಗಿತೀವಿ.
ಓಹೋ,
ಓ ಕೆಳಗಡೆ ಎಲ್ಲ ನೋಡಿ, ಕೆಳಗೆ ಹೆಂಗೈತೆ.
ಓ ಸಕ್ಕತ್ತಾಗಿದೆ ಇದು.
ಹಾಂ ನೋಡಿ, ಇದು
ಹ್ಞೂ.
ಅದು ವೇಸ್ಟ್ ತುಂಬಿದೀವಿ ಮೇಲೆ ಒಂದ್ ಸ್ವಲ್ಪ, ಅದೊಂದು ಸ್ವಲ್ಪ ಒಂದೆರಡು ವೇಸ್ಟ್ ತೆಗಿತೀವಿ ಒಂದು ಸ್ವಲ್ಪ.
ವೇಸ್ಟ್ ಮೇಲೆ ಗಾಳಿ ಆಡ್ದಂಗೆ ಅದು ಇದೆಲ್ಲ ಇದು ನೋಡಿ, ಎಲ್ಲ ಇದೆ ನೋಡಿ, ಇದೆಲ್ಲ ಭಾರಿ ಕ್ಲೀನಾಗಿ ತಿನ್ಕೋತಾವೆ ಇದು.
ಹಾಂ ಹಾಂ. ಸೊ ಈಗ ಏನೇನು ಹಾಕಿದ್ರಿ ಅಂತ ಹೇಳಿದ್ರಿ ಇದಕ್ಕೆ?
ಏನೂ ಹಾಕಿಲ್ಲ ನಾವು, ಉಪ್ಪು ಹಾಕಿದೀವಿ.
ಇದಕ್ಕೇನು ಉಪ್ಪು ಹಾಕಿದ್ವಿ, ಜೋಳದ ಕಡ್ಡಿ ಕಟ್ ಮಾಡಿ ಇದಕ್ಕೆ ಹಾಕಿದ್ವಿ ಅಷ್ಟೇ.
ಹ್ಞೂ, ಅಷ್ಟೇ, ಬೇರೆ ಏನೇನು?
ನಾನು ಎನ್ ಮರಿಸ್ವಾಮಿಗೌಡ ಅಂತ. ನಾನು ಮೊದಲು ಡೈರಿ ಮಿಲ್ಕ್ ಸೊಸೈಟಿ ಸೆಕ್ರೆಟರಿ ಆಗಿದ್ದೆ, ತಾಲೂಕು ಯೂನಿಯನ್ ಪ್ರೆಸಿಡೆಂಟ್ ಆಗಿ ಯೂನಿಯನ್ ಅಧ್ಯಕ್ಷ ಆಗಿದ್ದೆ. ನಮ್ಮದು ನಾಯಕನಹಳ್ಳಿ ಅಂತ, ಸಂತೆಬಾಚಹಳ್ಳಿ ಹೋಬಳಿ, KR Pete taluk, Mandya district. ಇದು ನಾವು SAILEJ ನಾವು ಕುರಿ ಶೆಡ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಗ ಏನೋ ಪ್ಲ್ಯಾನಿಂಗ್ ಉಪಯೋಗಿಸಿ ಒಂದು ಕುರಿ ಶೆಡ್ ಮಾಡೋಣ ಅಂತ ಒಂದು ತಲೆ ಉಪಯೋಗಿಸ್ತಾ, ನಾನು ನಮ್ಮ ಕೈಲಿ ಆಗಲ್ಲಪ್ಪ ಬೇಡ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ಆಮೇಲೆ ಅವನು ಪ್ರಯತ್ನ ಪಟ್ಟು ಈ ಮಟ್ಟಕ್ಕೆ ತಂದ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ನಮ್ಮ ಮನೆಯವರು, ಇವರು, ನಮ್ಮ ಮಿಸಸ್ಸು, ನಮ್ಮ ಮಗನೂ ಸೇರ್ಕೊಂಡು ಇದು ಕಂಟಿನ್ಯೂ ಮಾಡ್ಕೊಂಡ್ರು. ನಾನು ವಿರೋಧ ಮಾಡಿದೆ. ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡ್ಕೊಂಡು ಈಗ ಒಂದು 60-70 ಆಡು ಕುರಿ ಎರಡು ಸೇರ್ಕೊಂಡು ಎರಡು ಎಪ್ಪತ್ತವೆ. ಮೇವು ಅಂತ ಅಂದರೆ ಇದಕ್ಕೆ ಸಾಕಷ್ಟು ಮೇವು ಇರಬೇಕು. ಮೇವು ಬೇಕು ಅಂತ ಅಂದರೆ ನಾವು ಹೊರ್ಗಡೆಯಿಂದ ತರಬೇಕು. ನಾವು ಸಾಕಷ್ಟು ನಮ್ಮ ಜಮೀನಲ್ಲೂ ಬೆಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಆಗ ಅದಕ್ಕೆ ಬೆಳಗಿಂದ ತಂದಿದ್ದ ಮೇವ ಈ 3.5 HP ಮೋಟ್ರಿಗೆ ಇದು ಹಾಕಿ ಕಟ್ ಮಾಡಿ ಆಳು ಪಾಳು ಕಟ್ಕೊಂಡು ಸ್ಟ್ರೈನೇಜರ್ಗೆ ಹಾಕಿ ಜಾಬ್ ಕಟ್ರು ಈ ಕಟ್ ಮಾಡಿ ಅದಕ್ಕೆ ತುಂಬ್ತೀವಿ.
ಚಾಪ್ ಕಟ್ರಿ ಇದು? ಹಾಂ ಹಾಂ.
ಅದು
ಸೊ ಇದು ಯಾವ ಥರ ಪ್ರೊಸೀಜರ್ ಅಂದರೆ, ಈಗ ಮೇವು ಎಲ್ಲ ಒಂದೇ ಸರಿ ಕಟಾವು ಮಾಡಿಬಿಟ್ಟು,
ಒಂದೇ ಸರಿ ಕಟಾವು ಮಾಡ್ತೀವಿ. ಮೇವೊಂದು 3 ಟನ್ 4 ಟನ್ನಷ್ಟು ಟ್ರ್ಯಾಕ್ಟ್ರು ಏನಾರು ಆಗಲಿ ಯಾರೋ ತರ್ತೀವಿ. ಅದು ತಂದಾಗ ಏನು ಮಾಡ್ತೀವಿ ನಾವು, ಜಾಬ್ ಕಟ್ಟಲ್ಲಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ತುಂಡ ಮಾಡಿ ನಮ್ಮ ಏನು ಸ್ಟ್ರೈನೇಜ್ ಮಾಡಿದ್ದೀವಿ ಅದಕ್ಕೆ ಹಾಕ್ತೀವಿ. ಅದಕ್ಕೆ ಹಾಕ್ದಾಗ ಏನಾಯ್ತದೆ, 1.5 ಅಡಿ 2 ಅಡಿ ಹಾಕ್ದಂಗೆ ನಾವು ಪ್ರತಿಯೊಂದು ಹಂತಕ್ಕೆ ಕಾಲಲ್ಲಿ ಕ್ಲೀನಾಗಿ ತುಣಿದು ಟೈಟ್ ಮಾಡಿ ಅದಕ್ಕೆ ಮೇಲೆ ಉಪ್ಪು ಮಜ್ಜಿಗೆ ಏನಾದರೂ ಹಾಕ್ಬೋದು. ಅದಕ್ಕೆ ಒಂಥರ ವಿಟಮಿನ್ ಚೆನ್ನಾಗಿರುತ್ತೆ ಕುರಿಗಳು ತಿನ್ನೋದಕ್ಕೆ.
ಈ ಕಡೆಯಿಂದಲೇ
ಸೊ ಇಷ್ಟೊಂದು ಭದ್ರವಾಗಿ ನೀಟಾಗಿ ಮುಚ್ಚಿರ್ತೀರ ಸ್ವಲ್ಪ ಗಾಳಿ.
ಮುಚ್ಚಬೇಕು, ಗಾಳಿ ಆಡಬಾರ್ದು. ಗಾಳಿ ಆಡ್ದಂಗೆ ಎಲ್ಲನೂ ಕ್ಲೀನಾಗಿ ಮುಚ್ಚಿದ್ರೆ ಒಳ್ಳೇದು.
ಹಾಂ ಹಾಂ
ಹಾಂ ನೋಡಿ, ಇದೆಲ್ಲ ಹೆಂಗೈತೆ ಎಲ್ಲ ನೋಡಿ, ಎಲ್ಲ ಈ ರಸ ಎಲ್ಲ ಇಳಿದಿದೆ ಈಗ. ಇದು ಕೆಳಗಡೆ ನೋಡಿ
ಹಾಂ.
ತುಂಬಾ ತುಂಬಿದ್ದ ಒಳಗಡೆ ಇಳ್ತದೆ.
ಇದು ತುಂಬಿದೆ.
ಇದು ಎಲ್ಲ ಏನು ಅಣಬೆ ಥರ ಎಲ್ಲ ಕಾಣ್ತಾ.
ಅದು ಅಣಬೆ ಏನಿಲ್ಲ, ಈ ಮೇಲೆ ತೆಗೆದು ನೋಡಿ ಹೆಂಗದೆ.
ಸ್ವಲ್ಪ ಒಂಚೂರು ತೆಗಿತೀವಿ.
ಓಹೋ.
ಓ ಕೆಳಗಡೆ ಎಲ್ಲ ನೋಡಿ ಇದಾಗೈತೆ.
ಹ್ಞೂ
ಮೇಲ್ದು ಬೂಳಿರ್ತದೆ ಕೊನೆಯಲ್ಲಿ, ಅದು ತೆಗ್ದು ಹಾಕ್ತೀವಿ ನೋಡಿ.
ಹ್ಞೂ.
ನೋಡಿ ಕೆಳಗೆ ಹೆಂಗೈತೆ.
ಓ ಸಕ್ಕತ್ತಾಗಿದೆ ಇದು.
ಹಾಂ ನೋಡಿ, ಇದು
ಹ್ಞೂ.
ಅದು ವೇಸ್ಟ್ ತುಂಬಿದೀವಿ ಮೇಲೆ ಸ್ವಲ್ಪ, ಅದೊಂದು ಸ್ವಲ್ಪ ಒಂದೆರಡು ವೇಸ್ಟ್ ತೆಗಿತೀವಿ ಒಂದು ಸ್ವಲ್ಪ.
ವೇಸ್ಟ್ ಮೇಲೆ ಗಾಳಿ ಆಡ್ದಂಗೆ ಅದು ಇದೆಲ್ಲ ಇದ್ರ ಎಲ್ಲ ಇದೆ ನೋಡಿ, ಇದೆಲ್ಲ ಭಾರಿ ಕ್ಲೀನಾಗಿ ತಿನ್ಕತಾವೆ ಇದು.
ಹಾಂ ಹಾಂ. ಸೊ ಈಗ ಏನೇನು ಹಾಕಿದ್ರಿ ಅಂತ ಹೇಳಿದ್ರಿ ಇದಕ್ಕೆ?
ಏನೂ ಹಾಕಿಲ್ಲ ನಾವು, ಉಪ್ಪು ಹಾಕಿದೀವಿ,
ಇದಕ್ಕೇನು ಉಪ್ಪು ಹಾಕಿದ್ವಿ, ಜೋಳದ ಕಡ್ಡಿ ಕಟ್ ಮಾಡಿ ಇದಕ್ಕೆ ಹಾಕಿದ್ವಿ ಅಷ್ಟೇ, ಬೇರೇನೂ ಹಾಕಿಲ್ಲ.
ಹ್ಞೂ, ಅಷ್ಟೇ, ಬೇರೆ ಏನೇನು ಹಾಕಿಲ್ಲ?
ಏನು ಹಾಕಿಲ್ಲ ನಾವು.
ನಾವು ಹಾಕ್ಬೋದು ಬೇರೆ ಏನೇನೋ ಅವೇ, ನಾವು ಹಾಕಿಲ್ಲ ಅಷ್ಟೇ.
ಇದು ಹಾಕೋದ್ರಿಂದ ಮೇವು ಕೆಡೋದಿಲ್ಲ, ನೀಟಾಗಿ ಎಷ್ಟು ದಿನ ಬೇಕು?
ಕೇಳಲ್ಲ, ನೀಟಾಗಿರುತ್ತೆ. ಈ ಮೇಗದ ಮಾತ್ರ ನಾವು ಯಾಕೆ ಗಾಳಿ ಆಡ್ದಂಗೆ ವೇಸ್ಟ್ ಆಗಿರ್ತಲ್ಲ, ಲಾಸ್ಟಲ್ಲಿ ಇದಿರ್ತದಲ್ಲ ಅದು
ಹಾಂ ಹಾಂ.
ಧೂಳು
ಹಾಕಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದೇ ಕೊನೆ ತೆಗೆದು ಹಾಕ್ಬಿಡ್ತೀವಿ. ಇದು ಫಸ್ಟು ಒಂದು ಅರ್ಧ ಅಡಿ ಅಷ್ಟು ಐತೆ,
ಒಂದೆರಡು
ಹ್ಞೂ
ತೆಗೆದು ಹೊಸ ಹೊರಗಡೆಗೆ ಎಸ್ಬಿಡ್ತೀವಿ.
ಹ್ಞೂ.
ತಿಂತವೆ, ಆದರೆ ಇವನು ತಿಂತವೆ, ಆದರೆ ಹೊರಗಡೆಗೆ ಹಾಕ್ಬಿಡ್ತೀವಿ.
ಹೊರಗಡೆ ಹಾಕ್ತೀರಾ?
ಅಷ್ಟೇ.
ಹ್ಞೂ.
ಕಷ್ಟ ಏನಿಲ್ಲ, ಸುಮ್ಮನೆ ಮಾಡ್ನಾರ್ದಕ್ಕೆ ಕಷ್ಟ ಅಂತೀವಿ. ಅದಕ್ಕೆ ಅಟ್ಯಾಚ್ ಆಗ್ಬಿಟ್ರೆ ಏನು ತೊಂದರೆ ಇಲ್ಲ. ಮಾತ್ರ ಇಬ್ಬರು ಬೇಕೇ ಬೇಕು, ಇಬ್ಬರು ಬೇಕು.
ಇಬ್ಬರು ಬೇಕು.
ಅಲ್ಲ, ಒಬ್ರು ಬೇಕು ಅಂತ ಯಾಕೆ ಒಬ್ಬರೇ ಮಾಡ್ಬೋದು, ಒಬ್ಬ ಗಂಡಸಾದ್ರೆ ಮಾಡ್ಬೋದು, ಒಬ್ರು ಗಂಡಸಾದ್ರೆ ಮಾಡ್ಬೋದು. ಯಾಕೆಂದ್ರೆ ಇವ್ರಿಗೆ ಒಳಗಡೆ ತಗೊಂಡು ಹೊರಗಡೆಗೆ ಮಾಡೋಕ್ಕೆ ಅವೆಲ್ಲ ಹಿಂಸೆ ಇರುತ್ತೆ. ಇಬ್ಬರು ಆದರೆ ಈಸಿ. ಒಬ್ರು ಹೆಂಗಸ್ರ ಕೆಲವಂತೂ ಒಂದು ಸ್ವಲ್ಪ ಕಷ್ಟ. ಹೆಂಗಸರು ಅಂತ ಅಂದರೆ ಹೊರಗಡೆಯಿಂದ ಕಟ್ ಮಾಡ್ಕೊಂಡು ಇಲ್ಲೇ ಕಟ್ ಮಾಡ್ತೀವಲ್ಲ ಹೊಲ್ದಲ್ಲಿ ತಂದು, ಅದು ಹಾಕ್ಬಿಡ್ಬೋದು. ಈ ಸ್ಟೈನೇಜರಿಂದ ತಗೊಂಡು ಹಾಕೋದ ಒಂದು ಸ್ವಲ್ಪ ಹಿಂಸೆ ಅಷ್ಟೇ, ಇನ್ನೇನು.
ಹಿಂಸೆ. ಸೊ ಈಗ ಸೈಲೇಜ್ಗೂ ರೆಗ್ಯುಲರ್ ಒಣ ಮೇವು ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಹಾಂ,
ಏನು ಏನಾದ್ರು ಪೌಷ್ಟಿಕಾಂಶ?
ಶೈಲೇಜ್
ಒಣಮೇವು ರಾಗಿ ಕಡ್ಡಿ ಚೆನ್ನಾಗಿ ತಿಂತವೆ, ರಾಗಿ ಕಡ್ಡಿ ಇದು ಒಳ್ಳೇದು. ಅದಕ್ಕೆ ಏನಪ್ಪ ಮೇವು ಕ್ರೋಢೀಕರಿಸ್ಬೇಕಲ್ಲ, ಎನಿ ಟೈಮು ಎಲ್ಲ ಸಿಗಲ್ವಲ್ಲ.
ಹಾಂ ಹಾಂ ಹಾಂ. ಹೌದೌದು.
ಆಗ ನಾವು ಈಗ ಮಳೆ ಬಂತು, ಒಂದು ತೊಂದರೆ ಆಯಿತು, ಇದ್ರೊಳಗಿಂದ ತಗೊಂಡು ಪಟ್ಟಂತ ಹಾಕ್ಬಿಡ್ತೀವಿ.
ಹಾಂ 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 ಹಾಂ
ಜಾಸ್ತಿ ಅಂದರೆ ಸ್ಟ್ರೈನೇಜ್ ಇದ್ದರೆ ಒಳ್ಳೆಯದು,
ಇದ್ರಲ್ಲಿ ಇರ್ತದೆ, ಅಲ್ಜೋಳ ಇರುತ್ತಲ್ಲಪ್ಪ,
ಹಾಂ
ಸ್ಟ್ರೈನೇಜ್ ಇದ್ದರೆ ಒಳ್ಳೆಯದು.
ಅಲ್ಜೋಳ ಇರುತ್ತಲ್ಲ, ಇದ್ರಲ್ಲಿ ಫೀಡು ಕಡಿಮೆ ಹಾಕಿದ್ರೆ ನಡೀತದೆ, ತಿಂಡಿ ಅದೇ ಸಿಕ್ಬಿಡುತ್ತದೆ.
ಹಾಂ
ಇದರೊಳಗೆ ಮಾತ್ರ ಈಗ ಜೋಳದ ಕಡ್ಡಿ ಕಟ್ ಮಾಡಿರ್ತೀವಲ್ಲ, ಜೋಳ ಬಲ್ತಿರ್ತದೆ, ಅಲ್ಲಿ ಜೋಳ ಅವೆಲ್ಲ ಫುಡ್ ಚೆನ್ನಾಗಿರ್ತದೆ ಅವಕ್ಕೆ.
ಹಾಂ ಹಾಂ ಹಾಂ.
ಅಲ್ಲಿ ಜೋಳ ಎಲ್ಲ ಮಿಕ್ಸ್ ಆಗಿ ಎಲ್ಲ ಆ ತೆನೆ ಇರುತ್ತಲ್ಲ, ಎಲ್ಲ ಚೂರು ಚೂರು ಕಟ್ ಕಟ್ ಮಾಡಿ ಕಟ್ ಮಾಡಿ ಆ ಜೋಳದ ಜೊತೆಗೆ ಅದು ಫುಡ್ಡು ವರ್ಕೌಟ್ ಆಗ್ಬಿಡ್ತದೆ ಅವಕ್ಕೆ.
ಅಂದರೆ ಅಳ್ಜೋಳ ಇದ್ದಾಗಲೇ ಕಟ್ ಮಾಡಿರ್ತೀರ?
ಜೋಳ ಇದ್ದಂಗೆ ಮಾಡಬೇಕು, ಅಲ್ಲಿ ಜೋಳ ಇದ್ದರೆ ಮಾಡಬೇಕು.
ಹಾಂ ಹಾಂ.
ಸುಮ್ಮನೆ ಕಡ್ಡಿ ಏನು ಪ್ರಯೋಜನ ಇಲ್ಲ.
ಕಡ್ಡಿ ಪ್ರಯೋಜನ ಇಲ್ಲ.
ಬೇಸಿಗೆ ಟೈಮ್ನಲ್ಲಿ ಹುಳ್ಳಿ ತಗೋ,
ಬರೀ ಬೇಸಿಗೆ ಎಲ್ಲ ಬರೀ ಕಡ್ಡಿ ಇದ್ರೆ ಇಲ್ಲ, ಅಲ್ಲಿ ಜೋಳ ಮ್ಯಾತೆ ಇದ್ರೆ ಮಾತ್ರ ಕಟ್ ಮಾಡೋಕ್ಕಾಗೋದು.
ಹಾಂ ಹಾಂ
ಆದರೆ ಅದು ಸುಮ್ಮನೆ ಮಾಡೋಕ್ಕಾಗಲ್ಲ.
ಮ್ಯಾಸೆ ಇರ್ಬೇಕು,
ಮ್ಯಾತೆ ಇರಬೇಕು, ಮ್ಯಾತೆ
ಹಾಂ.
ಬರೀ ಜೋಳ ಅಂತ ಹಾಕಿಲ್ಲ, ಬರೀ ಕಾರ್ಗಿರುತ್ತೆ.
ಇದ್ರೂ ಮಾತ್ರ.
ಅದೇ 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 ಕರೆಕ್ಟ್.
ಟೈಮ್ನಲ್ಲಿ ಹುಳ್ಳಿ ತಗೋತೀವಿ,
ಹಾಂ
ಉಳ್ಳಿ ಸೊಪ್ಪು ನೋಡಿ, ಮೇಯ್ನು ಅದು ಹುಳ್ಳಿ ಕಾಳು.
ಹುಳ್ಳಿ ತಗೋತೀವಿ, ಅದನ್ನು ಹಾಕ್ತೀವಿ.
ನಾವು ಬೇಸಿಗೆ ಇರ್ತದಲ್ಲ, ಆಗ ಹುಳ್ಳಿ ಹಾಕಿರ್ತಾರಲ್ಲ, ಆಗ ನಾವು ಸುಮಾರು ಹುಳ್ಳಿ ಸೊಪ್ಪು ಮೆದಗಟ್ಲೆ ತಗೊಂಬಿಡ್ತೀವಿ.
ಹಾಂ.
ಆಳು ಪಾಳು ಮಾಡಿ ಕಟ್ಕೊಂಡು ಅದೊಂದು 2-3 ತಿಂಗಳು ಅಷ್ಟು ಮೇಂಟೈನ್ ಮಾಡ್ತೀವಿ. ಆಗ ಒಣಗಿಸ್ಬಿಟ್ಟು ಒಟ್ಕೊಳ್ಳೋದು, ತುಂಬಿಡ್ತೀವಿ ರೂಮ್ಗಳಿಗೆಲ್ಲ,
ಅಂದರೆ ಅದು ಒಣಗಿಸ್ಬಿಟ್ಟು ನೀಟಾಗಿ. ಹಾಂ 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 ಹಾಂ.
ಆಗ ಮೇಂಟೈನ್ ಆಗುತ್ತೆ.
ಈಗ ನಿಮಗೆ ಮೇವಿದ್ದಾಗ ಅದನ್ನ ಶೇಖರಣೆ ಮಾಡಿಕೊಂಡು ಅದನ್ನು ನಿಮಗೆ ವರ್ಷ ಪೂರ್ತಿ ನೀವು ಯೂಸ್ ಮಾಡ್ಕೊತೀರಾ?
ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಏನು ಅದರಲ್ಲೂ ರಾಗಿ ಕಡ್ಡಿ ಇದ್ರಂತೂ ಏನು ತೊಂದರೆ ಇಲ್ಲ. ರಾಗಿ ಕಡ್ಡಿ ಒಳ್ಳೇದು.
ಮಳೆಗಾಲದಲ್ಲಿ ಸ್ಟಾಕ್ ಇರ್ಲೇಬೇಕಲ್ಲಪ್ಪ.
ಮಳೆಗಾಲದಲ್ಲಿ ಸ್ಟಾಕ್ ಇರಲೇಬೇಕು.
ಹೌದು. ಹಾಂ
ಬೆಳಿಗ್ಗೆ 9 ಗಂಟೆ 8 ಗಂಟೆಲಿ ಒಂದು ಸರಿ ಬರ್ತಾರೆ, ಮೇವು ಹಾಕ್ಬಿಟ್ಟು 11 ಗಂಟೆ ಮೇವು ಹಾಕ್ಬಿಟ್ಟು ಹೊಂಟೋಯ್ತಾರೆ.
ಹಾಂ
ಹಸುಗಳಿರ್ತದಲ್ಲ, ಒಂದು ಹಸು ಇದೆ, ಹಾಲು ಕರ್ಕೊತಾರೆ, ಅದೊಂದು 10-12 ಲೀಟ್ರ್ ಹಾಲು ಕೊಡ್ತದೆ.
ಹಾಂ ಹಾಂ ಹಾಂ
ಮೇಂಟೈನಿಗೆ ನಾವು ಹೊರಗಡೆ ಹೋಯ್ತೀವಿ ಬರ್ತೀವಿ.
ಹೌದೌದು, ನೀವು ಟೈಮ್ ಕೊಡೋಕ್ಕಾಗಿಲ್ಲ, ಇವರೊಬ್ಬರೇ ಆಲ್ಮೋಸ್ಟ್
ಅದೇ ಅವರೊಬ್ಬರೇ ಜಾಸ್ತಿ ವರ್ಕ್ ಮಾಡೋದು ಅವರೇ. ನಾವು ಏನಾರ ಹಿಂಗೆ ಎಮರ್ಜೆನ್ಸಿ ಇದ್ದಾಗ ನಾವು ಎಲ್ಪ್ ಮಾಡಿ ಕೇಳಿ ಅಂತ ಮಾಡ್ತೀವಿ ಅಷ್ಟೇ.
ಬಂದು ಹೆಲ್ಪ್ ಮಾಡ್ತಾರೆ.
ಜಾಸ್ತಿ ವರ್ಕ್ ಮಾಡೋದು ಅವರೇ.
ಕುರಿ ಸಾಕಾಣಿಕೆ ಮಾಡೋ ರೈತರಿಗೆ ಸೊ ಕೆಲವರಿಗೆ ಯಾಕಂದರೆ ಮೇವಿನ ತುಂಬ ಚಾಲೆಂಜಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಚಾಲೆಂಜು ಅಂತ ಅಂದರೆ ಮೇವಿಗೆ ಚಾಲೆಂಜಾಗಿ ತಗೊಳ್ಳೇಬೇಕು.
ಹೌದು
ಯಾಕೆಂದರೆ ಚಾಲೆಂಜ್ ತಗೊಳ್ಳಿಲ್ಲ ಅಂದರೆ ಕುರಿಗಳು ಸಾಕಿದ್ಕೇನು ಪ್ರಯೋಜನ?
ಹೌದು
ಈಗ ಫುಡ್ ಸಾಕಾಗೋದಿಲ್ಲ ಅಂದರೆ ಹೊರಗೆ ಈಗ ಈ ಸಡನ್ನಾಗಿ ನಾವು ಚಾಲೆಂಜ್ ತಗೊಂಡು ತುಂಬಿ ಹೋದಕ್ಕೆ ಸಡನ್ನಾಗಿ ತೆಗ್ದಾಕ್ತೀವಿ.
ಹೌದು
ಇದು ಅದು ಏನು ತೀರೋಗ್ಬಿಟ್ರೆ ನಮ್ಮಲ್ಲೂ ಸ್ಟಾಕ್ ಇರೋದಿಲ್ಲ.
ಹಾಂ
ಹೊಲದಲ್ಲಿ ಆಗ ಬೇಸಿಗೆ ಈಗ ಮಳೆ ಇಲ್ಲ, ಬೆಳೆ ಇಲ್ಲ, ಆಗೇನಪ್ಪ ಅಂದರೆ ಇವನಾರು ಈಗ ರಾಯಿ ಕಡ್ಡಿನಾರಾಗಲಿ ಈಗ SAILEJ ಮೇವಾಗಲಿ ಹೊರಗಡೆ ತಂದು ಸ್ಟಾಕ್ ಮಾಡ್ಕೊಳ್ಳೇಬೇಕು.
ಹೌದು ಹಾಂ
ಈ ಕುರಿಯಾವೆ ಅಂದ್ಬಿಟ್ಟು ಅವನು ಮನಸ್ಪೂರ್ವಕವಾಗಿ ಚಾಲೆಂಜ್ ತಗೊಂಡೇ ಮಾಡ್ಬೇಕು ಅವನು.
ಮಾಡಬೇಕು ಇಲ್ಲಾಂದರೆ ಹಾಂ
ಚಾಲೆಂಜು ಅಂದರೆ ಶ್ರದ್ಧೆ ಇರಬೇಕು.
ಶ್ರದ್ಧೆ ಇರಬೇಕು, ಪ್ರಿಪ್ರೇಷನ್.
ಚಾಲೆಂಜು ಅಂದರೆ ಏನು ಉಡಾಫೆ ಮಾಡ್ಕೊಂಡು ಅದ್ಮೇಲೆ ಶ್ರದ್ಧೆ ಆದ್ರೂ ನಾವು ಈಗ ಕುರಿಯಾವೆ ನಾವು ಮೇವು ಬೇಕೇ ಬೇಕು, ಏನಾದ್ರು ಒಂದು ಮಾಡಲೇಬೇಕು ತಾನೆ ನಾವು, ಇದ್ರ ಮಾಡಬಾರ್ದು ಅಲ್ವಾ?
ಹಾಂ ಹಾಂ ಹೌದು. ಹಾಂ ನಾಳೆ ನೋಡ್ಕೊಳ್ಳೋಣ ನಾಳೆ ನೋಡ್ಕೊಳ್ಳೋಣ ಅಂತ ಬಿಟ್ಟರೆ ಮತ್ತೆ ಹಾಂ
ಹಾಂ, ಹಂಗಾಗಲ್ಲ. ನಾಳೆಕ್ಕೆ ಅಂದರೆ ಈಗ ನಾವು ಹೊರಗಡೆಗೆಲ್ಲೂ ಬಿಡಲ್ಲ.
ಮಾಡ್ಬೇಕಾಯ್ತದೆ ಕೇಳ್ದಷ್ಟೇ.
ಹಾಂ ಹಾಂ ಹಾಂ
ಹೊರಗಡೆಗೆ ಬಿಟ್ಟು ಮೇಸವಾದರೆ ಅದಕ್ಕೇನು ಸಾಯಂಕಾಲ ಏನು ಮೇವು ಪಾವು ಏನು ಹಾಕಲ್ಲ ನಾವು.
ಹಾಂ ಹಾಂ
ಗಟ್ಟಿತ್ತು ಅದ್ರೊಳಗಿರೋದೇ ಅವು.
ಹಾಂ ಹಾಂ
ಇದು ಆಡೋಕ್ಕೆ ಒಂದು ಸ್ವಲ್ಪ ಕಾಲು ಕೈ ಕಾಲು ಆಡೋಕ್ಕೆ ಇದ್ರೊಳಗೆ ಬಿಡ್ತೀವಿ, ಕಾಂಪೌಂಡ್ ಒಳಗೆ ಕುಣಿತವೆ, ಮತ್ತು ಅವು ಹೋಗಿ ಅಲ್ಲಿ ನಿಂತ್ಕೋತವೆ.
ಹಾಂ. ನೀವು ಒಂದು ಬ್ಯಾಚು ಅಂದರೆ ಎಷ್ಟು ದಿನ ಸಾಕ್ತೀರಾ, ಎಷ್ಟು ತಿಂಗಳು ಸಾಕ್ತೀರಾ?
ಈಗ ನಾವು ಈಗ ಆಲೇ ಒಂದು ಸುಮಾರು ಒಂದೊಂದು ವರ್ಷ 2 ವರ್ಷದಿಂದ ಸಾಕ್ತಾಯಿದ್ದೀವಿ.
ಹಾಂ
ಆಲೇ ಒಂದು ಎರಡು ಬ್ಯಾಚ್ ಮಾರವ್ರೆ.
ಹಾಂ
ಇನ್ನು ಮರಿಗಳು ಅವ್ರಿವ್ರು ಬಂದು ಸಹ ಕೇಳಿದ್ರೆ ತಗೊಂಡೋಗ್ತಾರೆ, ಇಲ್ಲೇ ಕೊಟ್ಬಿಡ್ತೀವಿ.
ಇಲ್ಲೇ ಕೊಟ್ಬಿಡ್ತೀರಾ?
ಯಾರ ಫ್ರೆಂಡ್ಸ್ ಬಂದರೆ ಅವತ್ತು ಹಿಡ್ಕೊಂಡು ಹೋಗ್ತೀವಿ, ಹಿಡ್ಕೊಂಡು ಹೋಗ್ತವೆ, ಕೊಟ್ಟಷ್ಟು ಇಸ್ಕೊತೀವಿ, ನಾವು ಇಸ್ಕೊತೀವಿ.
ಹಾಂ ಹಾಂ ಹೌದು
ಸ್ನೇಹ ವಿಶ್ವಾಸ ಅಂಥದ್ದೇನು ಅಂಥ ಸ್ನೇಹ ವಿಶ್ವಾಸ ಬಂದಾಗ ನಾವೇನು ಮಾತಾಡೋಕ್ಕಾಗಲ್ಲ ಅಂತ ತಗೊಂಡೋಗ್ತಾರೆ, ಬರ್ತಾರೆ.
ಹೌದು.
ನಮಗೇನು ತೊಂದರೆ ಏನಿಲ್ಲ ನಮಗೆ. ಆಮೇಲೆ ಗೊಬ್ಬರ ಎಷ್ಟು ಈಗ ಹೋಗುತ್ತೆ, ಕುರಿ ಗೊಬ್ಬರ.
ಹಾಂ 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 ಹೌದು,
ಹಾಂ, ಒಂದು ಲೋಡು ಒಂದು 4,000 5,000 ರೂಪಾಯಿ ಆದರೂ ಸುಮಾರು ಒಂದು 7-8 ಟ್ಯಾಕ್ಟ್ರ್ ಗೊಬ್ಬರ ಐತೆ ಅದ್ರೊಳಗೆ.
ಒಂದು ವರ್ಷಕ್ಕೆ.
ವರ್ಷಕ್ಕೆ ಜಾಸ್ತಿ ಬರುತ್ತೆ.
ಹಾಂ
ಈಗ ಅಲ್ಲ ಒಂದು 6-7 ತಿಂಗಳಿಂದ ತೆಗ್ದಿಲ್ಲ ನಾವು.
ಹಾಂ
ಒಂದು 5-6 ಟ್ಯಾಕ್ಟ್ರ್ ಮೇಲೆ ಐತೆ ಗೊಬ್ಬರ. ಈಗ ಒಂದು 60-70 ಕುರಿಗೆ.
ಹಾಂ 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 ಬರೀ 60-70 ಕುರಿಗೆ.
ಹಾಂ, ಕುರಿಗೆ ಈಗ ಅದು 64 6-7 ಟ್ಯಾಕ್ಟ್ರ್ ಒಂದು 7 4 28 30-35 ಸಾವಿರ ರೂಪಾಯಿ ಗೊಬ್ಬರ ಐತೆ ಅಲ್ಲಿ.
ಹಾಂ
ಒಂದು 25-30 ಸಾವಿರ ರೂಪಾಯಿಂದು.
ಹಾಂ ನೀವೇ
ಮೊದಲು ನಾವು ತಗೊಂಡು ತಗೊಂಡು ತುಂಬ್ತಾ ಇರ್ತೀವಿ, ನಮ್ಮೊಲಕ್ಕೆ ಹಾಕ್ತೀವಿ ನಾವು, ಬೇರೆದು ಕೊಡಲ್ಲ.
ನಿಮ್ಮ ಹೊಲಕ್ಕೆ ಹಾಕ್ತೀರಾ ಕೊಡ್ತೀರಾ?
ನಮ್ಮದೇ ತೋಟ ಐತಲ್ಲ, ಅದಕ್ಕೆ ಹಾಕ್ತೀವಿ ಅಷ್ಟೆ.
ಸೊ ಅದ್ರ ಜೊತೆ ನಾಟಿ ಕೋಳಿನ ಕೆಳಗಡೆ ಸಾಕೊಂಡಿದ್ದೀರಾ?
ಕೆಳಗಡೆ ನಾಟಿ ಕೋಳಿ ಸಾಕಿದ್ದು ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಬಿಟ್ಟವೆ. ಮೊದಲು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ರು.
ಹಾಂ
ಈಗ ನಾವು USAಗೆ ಹೋದ್ವಲ್ಲ, ಆಗ ಬಂದಮೇಲೆ ಒಂದು ಸ್ವಲ್ಪ ರೋಗ ಪಾಗ ಏನಾದರೂ ಮನೇಲಿ ಮಾಡೋದಕ್ಕೂ ಹೊರಗಡೆ ಮಾಡೋದಕ್ಕೂ ವ್ಯತ್ಯಾಸ ಇಲ್ವಾ?
Correct correct.
ಈಗ ಮನೆ ಓನರ್ ಜವಾಬ್ದಾರಿ ತಗೊಂಡು ಮಾಡೋದಕ್ಕೂ ನಾವು ಆಳ್ ಮೇಲೆ ಬೇರೆ ಬಿಡೋದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ?
ಆಳುಗಳು ತುಂಬ.
ಅವರು ಮಾಡ್ತಾರೆ ಪಾಪ, ಏನು ಮಾಡ್ತಾರೆ. ನಾವು ಈಗ ಎಷ್ಟು ಬೇಕು ಅಷ್ಟು ಮಾಡ್ತಾರೆ. ನಾವು ಅವ್ರನ್ನ ದೂರದು ಅಂತ ಅನ್ನಲ್ಲ, ನಾವು ಇರಬೇಕು ಜೊತೇಲಿ.
ಜೊತೆಗಿರ್ಬೇಕು.
ಜೊತೇಲಿ ನೋಡ್ಕೊಬಾರ್ದು ಒಳ್ಳೇದು, ಜೊತೇಲಿ ನೋಡ್ಕೊಂಡ್ರೆ ಒಳ್ಳೇದು.
ಹೌದು.
ಏನು ತೊಂದರೆ ಇಲ್ಲ ಸರ್. ಯಾವ ಜಮೀನು ಬೇಕಿಲ್ಲ, ಅದು ಮೇವೊಂದು ಕಟ್ ಮಾಡ್ಕೊಂಡು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಒಂದು ಆರಾಮ ಮಾಡ್ಬೋದು ಅವರು. ಮಾತ್ರ ಇಬ್ಬರು ಒಬ್ಬರಾರು ಒಬ್ಬರು ಅವ್ರ ಮನೇಲಿ ಈಗ ನಾನು ನಮ್ಮ ಮಿಸಸ್ಸು ಅಂತೀವಿ, ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಯಾರು ಒಬ್ಬ ಗಂಡು ಹುಡುಗನೋ ಇಲ್ಲ ಸಪೋರ್ಟ್ ಕೊಟ್ಟರೆ ಈಜ ಮಾಡಿ. ಈಗ ನೀರು ಹಾಕೋರು ಅವರೇ, ತಿಂಡಿ ಕೊಡೋರು ಅವರು. ಈಗ ಮತ್ತೆ ಏನಾರು ಮಧ್ಯಾಹ್ನ ಟೈಮ್ ಅವಿಲ್ಲ ಅಂದರೆ ಅದೆಲ್ಲ ಮೂಟೆ ಕಟ್ಟಲ್ಲಿ ಹಾಕಿದ್ರೆ ನೀರು ಮೇವು ಹಾಕತ್ತಾರೆ. ಏನು ತೊಂದರೆ ಇಲ್ಲ, ಮೇವು ಪಾವು ಹಾಕತ್ತಾರೆ. ಅದು ಕ್ಲೀನೆಸ್ ಆಗಿರಬೇಕು. ಶೆಡ್ನು ಅಂದರೆ ಅಲ್ಲಿ ಎಲ್ಲ ಗಲೀಜು ಮಾಡಬಾರ್ದು.
ಹಾಂ.
ಏನಾರ ಗಲೀಜು ಅಂತ ಅಂದರೆ ಅಲ್ಲಿ ಗುಡಿಸ್ಕೊತಾ ಇರಬೇಕು. ಇಕ್ಕೆ ಎಲ್ಲ ಮೇಲೆ ಗಂಜಲ ಉದಿರ್ತದೆ, ಅವೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ನೋಡಿ. ಅಲ್ಲಿ ಏನಾದ್ರು ಒಂದು ಇಕ್ಕೆ ಕಾಣ್ತಿತ್ತ ನೀವು ನೋಡಿದ್ರೆ ಎಷ್ಟು ಕ್ಲೀನೆಸ್ಸು.
ಇಲ್ಲ ಇಲ್ಲ ಇಲ್ಲ.
ತೊಂದರೆ ಏನಿಲ್ಲ, ಮಾಡ್ಬೋದು.
ಅಂದರೆ ಶೆಡ್ ಮಾಡಿಕೊಂಡು ಈ ಥರ
ಜಮೀನು ಅವ್ರಿಗೆ ಸಾಕಷ್ಟು ಜಮೀನಿದ್ದರೂ ಇನ್ನೂ ಒಳ್ಳೆಯದೇ.
ಹಾಂ
ಹಿಂಗೇನೋ ಸುತ್ತ ಕಾಂಪೌಂಡ್ ಹಾಕೊಂಬಿಟ್ಟು ಜಮೀನು ಒಂದು 8 ಎಕರೆ ಜಮೀನಿದ್ದು ಬಿಟ್ಟು ಓಡಿಸಿದ್ರು ಮೇಯ್ಕಣ್ಣರು ಬರ್ತವೆ.
ಹಾಂ.
ಹಾಂ, ಇದು ಬಿಟ್ಟು ಓಡಿಸಿದ್ರು ಮೇಯ್ಕಣ್ಣರು ಬರ್ತವೆ. ಅದು ಸುತ್ತ ಕಾಂಪೌಂಡ್ ಇರಬೇಕು. ನಾಯಿಗಳ ಕಾಟ ಬಿಟ್ಟರೆ ಎಲ್ಲ ಇದು ಹಿಂಸೆ. ಆದರೆ ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಮಾಡ್ಬೋದೇನು ತೊಂದರೆ ಇಲ್ಲ. ನಾವಂತೂ ಒಂದು 2 ವರ್ಷದಿಂದ ಮಾಡ್ತಾಯಿದ್ದೀವಿ, ನಮಗೇನು ಭಾರ ಅನ್ಸೋದು ಏನಿಲ್ಲ. ಅದೇ ನೀವು ಹೇಳಂಗೆ ಚಾಲೆಂಜಾಗೆ ಒಂದು ಸ್ವಲ್ಪ ತಗೋಬೇಕು ಮೇವಿನ ಬಗ್ಗೆ.
ಮೇವಿನ ಬಗ್ಗೆ. ಹ್ಞೂ. ಮಾರ್ಕೆಟಿಂಗ್ ಏನು ಸಮಸ್ಯೆ ಇಲ್ಲ.
ಮಾರ್ಕೆಟಿಂಗ್ ಏನು ಸಮಸ್ಯೆ ಸಹ ಹೊಡ್ಕೊಂಡವ್ರು ಟ್ಯಾಕ್ಟರ್ ಆಪೆ ಗಾಡಿಗೆ ಹಾಕ್ತೀವಿ, ಒಂದು 10 ಒಂದೊಂದು ಸರಿ ಒಂದು 10 20 ತಗೊಂಡೋಗ್ತೀವಿ, ಸೊ ಮಾರ್ಬಿಟ್ಟು ಬರ್ತೀವಿ ಅಷ್ಟೇ. ನಾಟಿ ಮರಿಗಳು ತಗೋತಾರೆ. ನಾಟಿ ಮರಿಗಳು ಸಾಮಾನ್ಯ ನಮ್ಮ ಇವೆಲ್ಲ ನಾಟಿ ಮರಿನೇ. ನಾಟಿ ಮರಿ ಜಾಸ್ತಿ. ಬನ್ನೂರು ಮರಿ ಒಂದು 3 4 ಏನೋ ತಂದಿದ್ರು, ಅದರಲ್ಲೂ ನಮಗೆ ಮೋಸ ಮಾಡಿದ್ರು ಅವರು ಟಗರು ಕೊಡುವಾಗ ಒಂದೆರಡು. ಈಗಂತೂ ಒಂದೆರಡು ಮೂರು ಎಲ್ಲ ಅವು ಬನ್ನೂರು ಮರಿಗಳನ್ನ ಹುಟ್ಟವೆ ಮರಿಗಳೆಲ್ಲ, ಇನ್ನೂ ಮರಿ ಹಾಕೋವು ಸುಮಾರವೆ. ಒಂದೇನೋ 4-5 ತಂದಿದ್ದು ಅಷ್ಟೇ, ಈಗ ಒಂದು 20 ಆಗ್ಯವೆ. ಅದು ಎಷ್ಟು ಒಂದು 6-7 ತಿಂಗಳಿಂದ ಒಂದು ವರ್ಷದಿಂದ ಈಚೆಗೆ ಅಷ್ಟಾಗಿರೋದವು. ಮೊದಲೇನು ಅಷ್ಟಿರಲಿಲ್ಲ ಇಂಟ್ರೆಸ್ಟಾಗಿ. ಈಗ ನಾವು ಜಾಸ್ತಿ ಇದಕ್ಕೇನು ನಾನು ಇದಕ್ಕೆ ಅಥವಾ ಇದು ಮಾಡಲ್ಲ, ನಮ್ಮ ಮಿಸ್ ನಮ್ಮನೆಯವರು ಮಾಡ್ತಾಳೆ, ಅವ್ರದ್ದೇ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಅವ್ರದ್ದೇ.
ಹಾಂ ಹಾಂ.
ನಾವೇನಾದ್ರ ಬಗ್ಗೆ ಏನಾರು ಹಿಂಗೆ ಏನಾರ ಈ ಸ್ಟೈನೇಜ್ ಏನು ಹುಡುಗರು ಇಲ್ಲದೆ ಇದ್ದಾಗ ಈ ಮೇವು ಪಾವು ತಂದು ಕೊಡೋಕೆ ಒಂದ್ಸರಿ ಹೆಲ್ಪ್ ಮಾಡ್ತೀವಿ. ಈ ಮೂಟೆ ಗೀಟೆ ಏನಾರು ತಗೊಂಡೋಗಿ ಹೆಲ್ಪ್ ಮಾಡ್ತೀವಿ, ಹಾಕತ್ತಾರೆ ಅಷ್ಟೇ. ಅದ್ರ ಬಗ್ಗೆ ಏನಿಲ್ಲ, ಮಾಡ್ತಾರೆ, ಮಾಡೋಷ್ಟು ಇಂಟ್ರೆಸ್ಟ್ ಇರಬೇಕು, ಮಾಡ್ತೀನಿ ಇಂಟ್ರೆಸ್ಟ್ ಇರಬೇಕು. ಈಗ ಮಾಡಬೇಕು ಅಂದರೆ ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು.
ಕರೆಕ್ಟ್
ಇಲ್ಲ ಮಾಡಬಾರ್ದು ಅನ್ನಂಗಿದ್ರೆ ಅಯ್ಯೋ ಬೇಜಾನು ಐತೆ ತೆಟ್ಲಾತೆಗೆ ಯಾಕೆ ಬೇಕು ಹಂಗೆ ಇವೆಲ್ಲ ಯಾಕೆ ಬೇಕು ಅನ್ನೋರು ಇರ್ತಾರೆ.
ಕರೆಕ್ಟ್.
ಹಂಗೆ ಇವೆಲ್ಲ ಮಾಡಬೇಕು. ಈಗ ನಮ್ಮದೇ ಟ್ರ್ಯಾಕ್ಟರ್ ಹೋಗಿ ಹೊರಗಡೆಯಿಂದ ಕಡ್ಡಿ ಇದ್ದರೆ ನಮ್ಮ ಯಾರು ಡ್ರೈವರ್ ಕಳ್ಸಿ ತುಂಬ್ಕೊಂಬತ್ತೀವಿ, ಅವನ್ನೇ ಕಟ್ ಮಾಡಿ ತುಂಬ್ತೀವಿ. ಒಂದು ವರ್ಷಕ್ಕೊಂದು 2 ಸರಿ 3 ಸರಿ ತಂದೆ ತರ್ತೀವಿ ಕಡ್ಡಿ.
ಓಕೆ ಸರ್, ಒಳ್ಳೆ information ತಿಳಿಸ್ಕೊಟ್ರಿ.
Thank you, thank you, thank you.
Thank you sir.